ಆ ತಂದೆ ತಾಯಿಗೆ ಮಗಳು ಅಂದ್ರೆ ಜೀವ. ಓದೋದರ ಜೊತೆಗೆ ಡ್ಯಾನ್ಸ್ ಕ್ಲಾಸ್ಗೂ ಸೇರಿಸಿದ್ರು. ನಿನ್ನೆ ಶಾಲೆ ಮುಗಿಸಿ ಬರ್ತಿದ್ದಾಗ ದಾರಿ ಮಧ್ಯೆಯೇ ದುರಂತ ಅಂತ್ಯ ಕಂಡಿದ್ದಾಳೆ. ಜೀವ ಹೋಗಿ ಒಂದು ದಿನದ ನಂತರ ಗುತ್ತಿಗೆದಾರನಿಗೆ ಕೋಳ ಬಿದ್ದಿದೆ.
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ದೆ ಬದುಕ್ತೀವ್ ಸುಮ್ಮನೆ.
ಸಾಯುವ ವಯಸ್ಸಲ್ಲ, ಅಪ್ಪ ಅಮ್ಮನ ಮಡಿಲು ತೊರೆಯುವ ಮನಸ್ಸು ಆಕೆಗಿರಲಿಲ್ಲ. ಇವತ್ತೇ ನನ್ನ ಕೊನೆ ದಿನ ಅನ್ನೋ ಸುಳಿವೂ ಸಿಕ್ಕಿರಲಿಲ್ಲ. ತಿರುಗೋ ಭೂಮಿಯೂ ತಿರುಗಿ ನೋಡುವಂತೆ ಕುಣಿದು ನಲಿಯುತ್ತಿದ್ದವಳು ಕ್ಷಣಮಾತ್ರದಲ್ಲಿ ಕಣ್ಮರೆಯಾಗಿದ್ದಾಳೆ. ಕರುಣೆ ಇಲ್ಲದ ಜವರಾಯ ಡ್ಯಾನ್ಸರ್ ಕನಸು ಕಂಡ ನೃತ್ಯರಾಣಿಯ ಆಸೆಗೆ ಕೊಳ್ಳಿ ಇಟ್ಟು ಬಾರದೂರಿಗೆ ಕರೆದೊಯ್ದಿದ್ದಾನೆ. ಡ್ಯಾನ್ಸರ್ ಕನಸು ಕಂಡಿದ್ದವಳ ದುರಂತ ಅಂತ್ಯ. ಸೆಂಟ್ರಿಂಗ್ ಪೋಲ್ ಬಿದ್ದು ಬಾಲಕಿ ಬಲಿ. ವಿಧಿಯಾಟ ಅದೆಷ್ಟರ ಮಟ್ಟಿಗೆ ಘೋರವಾಗಿರುತ್ತೆ ಅನ್ನೋದಿಕ್ಕೆ ಈ ನತದೃಷ್ಟೆ ತೇಜಸ್ವಿನಿ ದುರಂತ ಅಂತ್ಯವೇ ಸಾಕ್ಷಿ ಕಂಡ್ರೆ. ಹೂವಿನಂತೆ ನಲಿದ ಡ್ಯಾನ್ಸರ್ ಒಮ್ಮೆಲೆ ಮೈಮರೆತು ಮರೆಯಾಗಿದ್ದು ಬೆಟ್ಟದಷ್ಟು ಕನಸುಗಳು ನುಚ್ಚು ನೂರಾಗಿವೆ. ಹೆತ್ತು ಹೊತ್ತವರ ಹೃದಯ ಒಡೆದು ಛಿದ್ರ ಛಿದ್ರವಾಗಿ ಹೋಗಿದೆ. ನಿನ್ನೆ ಸ್ಕೂಲ್ ಮುಗಿಸ್ಕೊಂಡು ಬರ್ತಿದ್ದ ತೇಜಸ್ವಿನಿ ಮೇಲೆ ಸೆಂಟ್ರಿಂಗ್ ಪೋಲ್ ಬಿದ್ದು ದಾರುಣ ಅಂತ್ಯ ಕಂಡಿದ್ದಾಳೆ. ನ್ಯಾಯ ಕೊಡಿಸಿ ಅಂತ ಕುಟುಂಬ ಕಣ್ಣೀರು. ಕಟ್ಟಡ ಮಾಲೀಕ ಪಾಲಿಕೆ ವಿರುದ್ಧ ಕೆಂಡ. ಬಾಳಿ ಬದುಕಬೇಕಿದ್ದ ಮಗಳು ಯಾವಾಗ ಉಸಿರು ಚೆಲ್ಲಿದ್ಲೋ ಹೆತ್ತವರ ಆಕ್ರೋಶದ ಕಟ್ಟೆ ಒಡೆದು ಹೋಗಿದೆ. ಘಟನೆ ಸಂಬಂಧ ತೇಜಸ್ವಿನಿ ತಂದೆ ವಿವಿಪುರಂ ಠಾಣೆಗೆ ದೂರು ನೀಡಿದ್ದಾರೆ. ನನ್ನ ಮಗಳ ಸಾವಿಗೆ ಕಟ್ಟಡ ಮಾಲೀಕ, ಕಾಂಟ್ರಾಕ್ಟರ್, ಸೈಟ್ ಇಂಜಿನಿಯರ್ ಹಾಗೂ BBMP ಅಧಿಕಾರಿಗಳೇ ಕಾರಣ. ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ನೆಟ್, ತಗಡು, ಇತರೆ ಅಡೆತಡೆಗಳನ್ನು ಅಳವಡಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ ಆಗ್ರಹಿಸಿದ್ದು, ದೂರು ಪಡೆದ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಆದರೆ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಕುಟುಂಬಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಪ್ರಶ್ನೆ ಮಾಡಿದ್ರೆ ಖಾಲಿ ಪೇಪರ್ಗೆ ಸೈನ್ ಹಾಕಿ ಅಂತಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಇದೇ ಮಾಡ್ತಿಲ್ಲ. ಬೆಳಿಗ್ಗೆ ಬರ್ರಿ ಅಂತ ಹೇಳಿದ್ರು, ಆಮೇಲೆ ಏನು ಕರೆಸ್ತೀವಿ ಅಂತ ಹೇಳಿದ್ರು, ಏನೊಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಯಾಕಂದರೆ ಮಗು ಹಿಂಗೆ ಆಗೈತೆ ಅಂತ ನಾವು ನಮ್ಮ ದುಃಖದಲ್ಲಿ ನಾನು ಮಾತಾಡೋಕ್ಕೂ ಆಯ್ತಾ ಇಲ್ಲ ಈ ಪರಿಸ್ಥಿತಿಯಲ್ಲಿ.
ನ್ಯಾಯ ಸಿಗೋವರೆಗೂ ನಾವು ಶವ ಮನೆಗೆ ತೆಗೆದುಕೊಂಡು ಹೋಗಲ್ಲ ಅಂತ ಪಟ್ಟು ಹಿಡಿದಿದ್ರು. ಕೂಡಲೇ ವಿಕ್ಟೋರಿಯಾ ಶವಾಗಾರದ ಬಳಿ ಬಂದಿದ್ದ ಎಸಿಪಿ ಕೂಡ ತೇಜಸ್ವಿನಿ ಕುಟುಂಬಸ್ಥರನ್ನ ಪ್ರತಿಭಟನೆ ಮಾಡದಂತೆ ಮನವೊಲಿಸಿದ್ರು. ಮರಣೋತ್ತರ ಪರೀಕ್ಷೆ ಬಳಿಕ ಮೃತದೇಹ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದ್ರು. ಸದ್ಯ ಘಟನೆ ಸಂಬಂಧ ವಿವಿಪುರಂ ಪೊಲೀಸರು ಕೇಸ್ ದಾಖಲಿಸಿಕೊಂಡಿದ್ದಾರೆ. ಕಟ್ಟಡ ಮಾಲೀಕರು ಪಾಲಿಕೆ ಅಧಿಕಾರಿಗಳಿಗೆ ನೋಟಿಸ್ ಕೊಡೋಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಅದೇನೇ ಇರಲಿ, ತನ್ನದಲ್ಲದ ತಪ್ಪಿಗೆ ಮುದ್ದು ಮೊಗದ ಬಾಲಕಿ ಜೀವನದ ಪಯಣ ಮುಗಿಸಿದ್ದು ವಿಪರ್ಯಾಸ. Manjunathan, crime bureau, News18, Bengaluru.